ಅಂಬೇಡ್ಕರ್ ಅಲ್ವಾ? ಅವ್ರಿಗೆ ಕುತ್ಕೊಳ್ಳಿ, ತಿನ್ನಕ್ ಊಟ ಇರ್ಲಿಲ್ಲ. ಶಾಲೆಗೆ ಹೋದ್ರೆ ಕ್ಲಾಸ್ ಒಳಗ್ ಸೇರಿಸ್ತಿರ್ಲಿಲ್ಲ. ಸೇರಿಸ್ಕೊಂಡ್ರು ಆಚೆ ಕಡೆ ಕುಂಡ್ಸೋರು. ಮಕ್ಕಳೆಲ್ಲ ಒಂದ್ ಕಡೆ ಇದ್ರೆ ಅಂಬೇಡ್ಕರೇ ಒಂದ್ ಕಡೆ, ಭೀಮಾ ಹೆಸರು ಕೂಡಿಸ್ತಿದ್ರು, ಕುಡಿಯೋ ನೀರಿಲ್ಲ. ಪ್ರತಿಯೊಂದು ಹೆಜ್ಜೆಯಲ್ಲಿ ಆ ಮಗು ಅವಮಾನ ಉಂಟಾ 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 ಅದೇ ಸ್ವಾಭಿಮಾನ ಅವರು ರಕ್ತದಲ್ಲಿ ಹರಿತಿತ್ತು. ನಾನು ನನ್ನ ಜನನ ಹಿಂಗ್ ನೋಡ್ಕೋತಾರಲ್ಲಪ್ಪ ಇವರು, ಇವರೆಲ್ರಿಗೂ ನಾನು ಉತ್ತರ ಕೊಡ್ಲೇಬೇಕು ಅಂತ ಹೆಂಗ್ ಓದ್ತಾರೆ ಗೊತ್ತಾ? ಕಷ್ಟಪಟ್ಟು ಪ್ರತಿ ದಿನ ಹಗಲು ರಾತ್ರಿ ಓದ್ತಾರೆ. ಇವತ್ತು ಇಡೀ ಪ್ರಪಂಚದಲ್ಲಿ ಅತಿ ಬುದ್ಧಿವಂತ ಅಂತ ಯಾರಾದ್ರೂ ನಾನು ಗುರುತಿಸಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾತ್ರ.